ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ರಾಯ್ ಝಾನ್ಸಿಗೆ ಊಟನ ಪಾರ್ಸೆಲ್ ತಂದು ಕೊಡ್ತಾ ಇರ್ತಾನೆ. ಹಾಗೂ ಹೀಗೂ ಮಾಡಿ ಊಟನ ಕೊಟ್ಟು ವಾಪಸ್ ಹೋಗುವಾಗ ರಾಘು ಮತ್ತು ತರುಣ್ ಕೈಗೆ ಸಿಕ್ಕಾಕೊಂಡ್ಬಿಡ್ತಾನೆ. ರಾಯ್ನ ಕಂಡು ರಾಘು, ಏನ್ ರಾಯ್ ನೀನಿಲ್ಲಿ ಅಂತ ಕೇಳಿದಾಗ, ಅದು ಸರ್, ನಾನು ಮೇಡಮ್ನ ವಿಸಿಟ್ ಮಾಡೋಕ್ ಬಂದಿದ್ದೆ ಅಂತ ಹೇಳಿದಾಗ, ಅದಿರ್ಲಿ ರಾಯ್, ಮುಂದಿನ ಡೋರ್ ಬಿಟ್ಟು ಹಿಂದಿನ ಡೋರಿಂದ ಯಾಕೆ ಬರ್ತಾ ಇದೀಯಾ ಅಂತ ಕೇಳಿದಾಗ, ಅದು ಮೇಡಮ್ ಅವರು ಬ್ಯುಸಿ ಇದ್ರು ಸರ್, ಅದಕ್ಕೆ ಒಂದ್ ಪ್ರದಕ್ಷಿಣೆ ಹಾಕೋಣ ಅಂತ ಮನೆ ಸುತ್ತ ಒಂದ್ ಪ್ರದಕ್ಷಿಣೆ ಹಾಕಿ ಹೋಗ್ತಾ ಇದ್ದೆ. ಯಾಕಂದ್ರೆ ಝಾನ್ಸಿ ಮೇಡಮ್ ಅವರು ನನಗೆ ದೇವ್ರಿದ್ದಂಗೆ ಅಲ್ವಾ. ಸರಿ ಸರ್, ನಂಗೆ ಟೈಮ್ ಆಗುತ್ತೆ ಅಂತ ರಾಯ್ ಅಲ್ಲಿಂದ ಹೊರಟೋಗ್ತಾನೆ. ಅದೇ ಟೈಮಿಗೆ ರಾಘುಗೊಂದು ಕಾಲ್ ಬರುತ್ತೆ. ಆ ಕಡೆಯಿಂದ ತಾತ ಕಾಲ್ ಮಾಡಿರ್ತಾನೆ. ಹೇಗಿದೀಯಪ್ಪ ರಾಘು, ಆರಾಮಿದೀಯಾ ಅಂತ ಕೇಳಿದಾಗ, ಹಾ ತಾತ, ನಾನು ಹುಷಾರಾಗಿದ್ದೀನಿ, ನೀವು ಹುಷಾರಾಗಿದ್ದೀರಾ ಅಂತ ಈ ಕಡೆಯಿಂದ ರಾಘು ಕೇಳ್ತಾನೆ. ಅದು ಸರಿಯಪ್ಪ, ನಾನೇನು ಹುಷಾರಾಗಿದ್ದೀನಿ, ಆದ್ರೆ ಝಾನ್ಸಿ ಒಂದು ಎಡ್ವರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾಳಪ್ಪ ಅಂತ ಹೇಳಿದಾಗ, ಅದೇನ್ ತಾತ ಅಂತ ಕೇಳಿದಾಗ, ಇಲ್ಲಪ್ಪ, ಅದು ನಿಮ್ಮ ಮನೆಯವ್ರೇನೋ ಅಡುಗೆ ಮಾಡ್ಬೇಕು ಅಂತ ಒಂದು ಟಾಸ್ಕ್ ಕೊಟ್ಟಿದಾರಂತೆ, ಪಾಪ ಅವಳಿಗೆ ಅಡುಗೆ ಮಾಡೋಕ್ ಬರಲ್ಲ, ನಾವ್ ಯಾವತ್ತೂ ಅವಳನ್ನ ಅಡುಗೆ ಮಾಡೋಕೆ ಕಳ್ಸೇ ಇಲ್ಲ, ಅಂಥದ್ರಲ್ಲಿ ಅವಳು ಅಡುಗೆ ಮಾಡು ಅಂದ್ರೆ ಏನ್ ಮಾಡ್ತಾಳೆ, ಅದಕ್ಕೆ ಅವಳು ತಾನು ಸೋಲ್ಬಾರ್ದು ಅಂತ ರಾಯ್ ಹತ್ರ ಅಡಿಗೆನ ಪಾರ್ಸಲ್ ತಗೊಂಬ ಅಂತ ಕೇಳಿದಾಳಂತೆ, ಅದಕ್ಕೆ ರಾಯ್ ಅಲ್ಲಿಗೆ ಊಟ ತಗೊಂಡ್ ಬಂದಿದ್ದಾನೆ ಅಂತ ಹೇಳಿದಾಗ, ಏನು ರಾಯ್ ಊಟ ತಗೊಂಬಂದಿದ್ದಾನಾ ಅಂತ ರಾಘು ಕೇಳ್ತಾನೆ. ಹೌದಪ್ಪ, ಈ ವಿಷಯ ಮನೆಯವ್ರಿಗೆ ಗೊತ್ತಾಗಿ ಮನೆಯವ್ರಿಗೆ ಬೇಜಾರಾಗೋಕ್ಕಿಂತ ಮುಂಚೆ ನೀನೇ ಅವಳಿಗೆ ಬುದ್ಧಿ ಹೇಳು, ಈ ತರ ಎಲ್ಲ ಮಾಡೋಕ್ ಹೋಗ್ಬೇಡ ಅಂತ ಹೇಳು, ಅದರಲ್ಲೂ ನಿಮ್ಮ ಮನೆಯವ್ರಿಗೂ ಹೇಳು, ಅವಳಿಗೆ ಕೆಲಸ ಬರಲ್ಲ, ಅವಳಿಗೆ ಫೋರ್ಸ್ ಮಾಡಬೇಡಿ ಅಂತಾನೂ ಹೇಳಪ್ಪ, ಅವರು ತಿಳುವಳಿಕೆ ಇರೋರು, ಅರ್ಥ ಮಾಡ್ಕೋತಾರೆ, ಸರಿನಪ್ಪ ನಾನು ಇಡ್ತೀನಿ ಅಂತ ತಾತ ಕಾಲ್ನ ಕಟ್ ಮಾಡ್ತಾನೆ. ಆಗ ರಾಘು ಸಿಟ್ಟಲ್ಲಿ, ಓ ಇವರು ನಮಗೆ ಮೋಸ ಮಾಡ್ತಾ ಇದ್ದಾರಾ, ಅಡ್ಗೆ ಹೋಟೆಲಿಂದ ತರಿಸಿ ನಮ್ಗೆಲ್ಲ ಯಾಮಾರ್ಸಿದಾರಾ, ಅಂದ್ರೆ ಇದೇ ತರ ನಾಟಕ ಮಾಡ್ಕೊಂಡು ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರ್ಬೇಕು ಅಂತ ಇವ್ರ ಪ್ಲಾನು, ಇದಕ್ ನಾನು ಅವಕಾಶ ಮಾಡ್ಕೊಡಲ್ಲ, ನಮ್ಮನೆಯವ್ರಿಗೆ ಮೋಸ ಆಗೋಕೆ ನಾನು ಬಿಡೋದೇ ಇಲ್ಲ, ತಡಿ ಮಾಡ್ತೀನಿ ಇವ್ರಿಗೆ ಅಂತ ಬೈಕೊಂಡು ಅಲ್ಲಿಂದ ಮನೆ ಹತ್ರ ಹೊರಟೋಗ್ತಾನೆ ರಾಘು. ಈ ಕಡೆ ಝಾನ್ಸಿ ಎಲ್ಲ ಅಡುಗೆನೂ ಪಾತ್ರೆಗೆ ಹಾಕೊಂಡು ತಾನೇ ಮಾಡಿರೋ ತರ ಆಕ್ಟ್ ಮಾಡ್ಕೊಂಡು ಎಲ್ರಿಗೂ ಬಡ್ಸೋಕ್ ಶುರು ಮಾಡ್ತಾಳೆ. ಓ ಹೇಗಿದೆ ಅಜ್ಜಿ, ಚೆನ್ನಾಗಿದೆಯಲ್ವಾ, ತುಂಬಾನೇ ವಾಸನೆ ಘಮ ಘಮ ಅಂತ ಬರ್ತಾ ಇದೆಯಲ್ವಾ ಅಂತ ಹೇಳುವಾಗ, ಹೌದೌದು ಅಂತ ಎಲ್ರು ಹೇಳ್ತಾ ಇರ್ತಾರೆ. ಸಂಗೀತ, ನಂಗೆ ಸ್ವಲ್ಪ ಹೆಲ್ಪ್ ಮಾಡ್ತೀಯಾ ಅಂತ ಸಂಗೀತನ ಹೆಲ್ಪ್ ತಗೊಂಡು ಎಲ್ರಿಗೂ ಊಟ ಬಡಿಸ್ತಾ ಇರ್ತಾಳೆ ಝಾನ್ಸಿ.
ಝಾನ್ಸಿ ಮಾವನ್ ಕೇಳ್ತಾಳೆ, ಮಾವ ಹೇಗಿದೆ ಅಂತ ಕೇಳಿದಾಗ, ಓ ಚೆನ್ನಾಗಿದೆ ಕಣಮ್ಮ, ಅಡ್ಗೆನ ಬರಲ್ಲ ಅಂತ ಹೇಳ್ದೆ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಗೊತ್ತಾ, ಸಖತ್ತಾಗಿ ಮಾಡಿದ್ಯಮ್ಮ, ಮೊದ್ಲೇ ಹೊಟ್ಟೆ ತುಂಬಾನೇ ಹಸಿವಾಗಿತ್ತು, ಚೆನ್ನಾಗಿ ಅಡುಗೆ ಮಾಡಿದ್ಯಾ, ಮನ್ಸಂತೂ ತುಂಬ ಬಂತು ಅಂತ ಹೇಳುವಾಗ ಎಲ್ರನ್ನೂ ಕೇಳ್ತಾ ಹೋಗ್ತಾಳೆ, ಹೇಗಿದೆ ಹೇಗಿದೆ ಅಂತ. ಎಲ್ರು ಚೆನ್ನಾಗಿದೆ ಚೆನ್ನಾಗಿದೆ ಅಂತಾನೆ ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ರಾಘು ಒಟ ಒಟ ಅಂತ ಝಾನ್ಸಿನ ಬೈಕೊಂಡು ಬರ್ತಾ ಇರ್ತಾನೆ. ಇವ್ರೇನ್ ಅನ್ಕೊಂಡಿದ್ದಾರೆ ನಮ್ನ ಅಷ್ಟೊಂದು ಈಸಿಯಾಗಿ ಯಾಮರ್ಸ್ಬೋದು ಅಂತ ಅನ್ಕೊಂಡಿದಾರಾ, ಇದಕ್ ನಾನು ಯಾವತ್ತೂ ಅವಕಾಶ ಕೊಡಲ್ಲ, ಏನಿದ್ದು ಎಲ್ಲ ವಿಷಯನೂ ಹೇಳಿ ಇವ್ರನ್ನ ಮನೆಯಿಂದ ಆಚೆ ಹಾಕ್ಬಿಡ್ತೀನಿ ಅಂತ ಬೈಕೊಂಡು ಮನೆ ಹತ್ರ ಬರ್ತಾ ಇರ್ತಾನೆ. ರಾಘು ಮನೆ ಬರೋ ಅಷ್ಟರಲ್ಲಿ ಎಲ್ರು ಊಟ ಮಾಡ್ತಿರ್ತಾರಲ್ವಾ, ಅದನ್ನೆಲ್ಲ ನೋಡಿ ರಾಘು, ಅಯ್ಯೋ ಇನ್ನೇನ್ ಊಟ ಮಾಡ್ತಾ ಇದ್ದಾರೆ, ಇವ್ರಿಗೆಲ್ಲ ನಿಜ ಹೇಳಿದ್ರೆ ಇನ್ನೇನ್ ಎದ್ದೋಗ್ಬಿಡ್ತಾರೆ ಅಂತ ಅನ್ಕೊಂಡು ಬಂದು ಸುಮ್ನೆ ನಿಂತ್ಕೋತಾನೆ. ಆಗ ಝಾನ್ಸಿ, ಓ ಯಜಮಾನ್ರೇ ಬಂದ್ರಾ, ಬನ್ನಿ ಬನ್ನಿ, ನೀವು ಊಟ ಮಾಡಿ, ತುಂಬಾನೇ ಲೇಟ್ ಆಯ್ತಲ್ವಾ, ನಿಮ್ಗೂ ಹೊಟ್ಟೆ ಹಸಿವಾಗಿರ್ಬೋದು, ನೋಡಿದ್ರಾ ನಾನು ಮಾಡಿರೋ ಅಡ್ಗೆನ ನೋಡಿ ಎಲ್ರು ಎಷ್ಟೊಂದೆಲ್ಲ ಹೊಗಳ್ಬಿಟ್ರು, ತುಂಬಾನೇ ಚೆನ್ನಾಗ್ ಮಾಡಿದೇನಂತಾರೀ, ಬೇಕಂದ್ರೆ ನೀವು ಊಟ ಮಾಡಿ ಅಂತ ಅಲ್ಲೇ ಒಂದ್ ಚೇರ್ ಹಾಕಿ ರಾಘುನು ಕೂಡಿಸ್ತಾಳೆ. ಆಗ ರಾಘು ಎಲ್ಲನೂ ಟೇಸ್ಟ್ ಮಾಡ್ತಾ, ಓ ಝಾನ್ಸಿ ಅವ್ರೇ, ಇದನ್ನು ನೀವು ಖಂಡಿತ ನೀವೇ ಮಾಡಿದ್ರಾ, ನಿಜವಾಗ್ಲೂ ಹೇಳಿ ಅಂತ ಕೇಳಿದಾಗ, ಯಾಕೆ ರಾಘು ಹೀಗೆ ಕೇಳ್ತಾ ಇದೀಯಾ, ನಾನು ನನ್ನ ಕೈಯಾರೇ ಮಾಡಿದ್ದೀನಿ, ಅದು ಎಷ್ಟು ಪ್ರೀತಿಯಿಂದ ಮಾಡಿದ್ದೀನಿ ಗೊತ್ತಾ, ಕಷ್ಟಪಟ್ಟು, ಆದ್ರೆ ನೀನ್ ಯಾಕೆ ಈ ತರ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಅಲ್ಲ ಮೇಡಮ್ ನಿಮ್ಗೆ ಅಡುಗೆ ಬರಲ್ಲ ಅಂತ ಹೇಳಿದ್ರಿ, ಇಷ್ಟೊಂದು ಮಾಡೋಕೆ ಹೇಗೆ ಸಾಧ್ಯ, ಅದು ಇಷ್ಟು ಚೆನ್ನಾಗಿ ಅಂತ ಹೇಳ್ತಾ ಇರುವಾಗ ಝಾನ್ಸಿ, ಅಯ್ಯೋ ರಾಘು, ನಾನು ನಿನ್ ಸುಳ್ಳು ಹೇಳ್ತಾ ಇದ್ದೀನಾ, ನಾನೇ ನನ್ನ ಕೈಯಾರ ಮಾಡಿದ್ದೀನಿ, ಬೇಕಂದ್ರೆ ಮನೆಯವ್ರನ್ನೆಲ್ಲರೂ ಕೇಳು, ಎಲ್ರು ನೋಡಿದ್ದಾರೆ ನಾನೇ ಮಾಡ್ತಾ ಇದ್ದಿದ್ದು, ನೀನ್ ಈ ಊಟ ಮಾಡೋದ್ ಬಿಟ್ಟು ಈ ತರ ಎಲ್ಲ ಮಾತಾಡಿದ್ರೆ ನಾನೇನ್ ಹೇಳಿ ಹೇಳು, ಬೇಕಂದ್ರೆ ಎಲ್ಲರನ್ನು ಕೇಳು ಅಂತ ಹೇಳಿದಾಗ ಎಲ್ರನ್ನು ಮುಖ ನೋಡಿ ಸುಮ್ನೆ ಊಟ ಮಾಡ್ತಾನೆ ರಾಘು. ಈ ಕಡೆ ಮಿಥುನ್ ಮನೆಯಲ್ಲಿ ಮಿಥುನ್ ಮತ್ತು ತಾರಾ ಮಾತಾಡ್ತಾ ಕೂತಿರ್ತಾರೆ. ನೋಡಿದ್ಯಾ ಮಿಥುನ್, ಆ ರಾಘುನ ನಾವು ಏನೇನೋ ಅನ್ಕೊಂಡ್ಬಿಟ್ಟಿದ್ವಿ, ಅವ್ನ್ ತುಂಬಾ ಒಳ್ಳೇನು ದೇವ್ರು ಅಂತ ತುಂಬಾನೇ ಅನ್ಕೊಂಡ್ಬಿಟ್ಟಿದ್ವಿ, ಆದ್ರೆ ಅವನು ಯಾವ ತರ ನಮ್ಗೆ ಯಾಮಾರ್ಸ್ಬಿಟ್ಟ ಅಲ್ವಾ, ಎಷ್ಟೆಲ್ಲ ಮೋಸ ಮಾಡ್ಬಿಟ್ಟ, ನಂಬಿಸಿ ನಮ್ನ ಕುತ್ತಿಗೆ ಕೊಯ್ದ್ಬಿಟ್ಟ ಅಂತ ಹೇಳುವಾಗ, ಅಲ್ಲಮ್ಮ ಯಾಕೆ ಆ ತರ ಹೇಳ್ತೀಯ, ಬಾವ ಆ ತರ ಇಲ್ಲ, ಅವ್ರಿಗೇನೆ ಮೋಸ ಆಗಿದೆ, ಆ ಝಾನ್ಸಿ ಅವರು ಅವ್ರಿಗೆ ಮೋಸ ಮಾಡಿದಾರಲ್ವಾ, ಪಾಪ ಅವ್ರ ಏನ್ ಮಾಡಕ್ಕಾಗತ್ತೆ, ಹಾಗ್ ನೋಡ್ಬೇಕಂದ್ರೆ ನಮ್ಮಿಂದನ ಅವ್ರಿಗೆ ತೊಂದರೆ ಆಗಿರೋದು, ಈ ಎಲ್ಲಾ ಪರಿಸ್ಥಿತಿಗೆ ನಾವೇ ಕಾರಣ. ಅಲ್ಲಮ್ಮ ನನ್ ಮದುವೆಲಿ ನಾನು ಅದು ಬೇಕು ಇದು ಬೇಕು ಅಂತ ತುಂಬಾನೇ ಅವ್ರ ಮುಂದೆ ನಮ್ ನಮ್ ಡಿಮ್ಯಾಂಡ್ನ ಹೇಳ್ಕೊಂಡ್ಬಿಟ್ವಿ. ಸಾಲ್ದಕ್ಕೂ ನಾನು ನಮ್ ಫ್ರೆಂಡ್ಸ್ ಬರ್ತಾರೆ, ಅವ್ರಿಗೆ 5 ಸ್ಟಾರ್ ಹೋಟೆಲ್ಲೇ ಬೇಕು ಅದು ಇದು ಅಂತ ಅವ್ರಿಗೆ ತುಂಬಾನೇ ತೊಂದರೆ ಕೊಟ್ಬಿಟ್ವಮ್ಮ. ನಾವು ಸ್ವಲ್ಪನೂ ಯೋಚನೆ ಮಾಡ್ಲಿಲ್ಲ, ಅವ್ರು ಅಷ್ಟೊಂದು ದುಡ್ಡು ಎಲ್ಲಿಂದ ತರ್ತಾರೆ ಏನು ಅಂತ ನಾವು ಯೋಚನೆ ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ಇರ್ತಾ ಇರ್ಲಿಲ್ಲಮ್ಮ. ನೀ ನೋಡಿದೀಯಾ, ರಾಘು ಭಾವನಿಂದ ಅನಿತನ್ಗೆ ಕಾಲು ಸರಿ ಹೋಯ್ತು, ಬಾಯಿ ಸರಿ ಹೋಯ್ತು, ಅವಳು ಮೊದ್ಲಿನ ತರ ಆದ್ಲು, ಮುಂಚೆ 8 ವರ್ಷದಿಂದ ಅವಳು ವೀಲ್ ಚೇರ್ ಮೇಲೆ ಕೂತಿದ್ಲು ಅಂತ ಹೇಳ್ತಾ ಇರುವಾಗ ಅನಿತಾ ಅಲ್ಲಿಗೆ ಬರ್ತಾಳೆ. ಬಂದಲ್ಲಿ ಕ್ಲಾಪ್ಸ್ ಹಾಕಿ, ಬೇಷ್ ಬೇಷ್ ಅಣ್ಣ, ತುಂಬಾನೇ ಚೆನ್ನಾಗಿ ಮಾತಾಡ್ತೀಯಾ, ಹೆಂಡತಿ ಬಗ್ಗೆ ತುಂಬಾನೇ ವಹಿಸ್ಕೊಂಡು ಮಾತಾಡ್ತೀಯಾ, ಹೆಂಡತಿ ತುಂಬಾನೇ ಬಗ್ಗೆ ನಿಂಗೆ ತುಂಬಾನೇ ಕಾಳಜಿ ಅಲ್ವಾ, ನೋಡು ಅವ್ರ ಬಗ್ಗೆ ಎಷ್ಟೊಂದೆಲ್ಲ ಹೊಗಳಿ ಮಾತಾಡ್ತಾ ಇದೀಯಾ, ಇಲ್ಲಿ ನನ್ನ ಜೀವನ ಹಾಳಾಗೋಗಿದೆ, ಅದ್ರ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ಇದನ್ನೆಲ್ಲ ಮಾತಾಡ್ತಾ ಇದೀಯಾ, ಇದನ್ನೆಲ್ಲ ಮಾತಾಡೋದ್ ಬಿಟ್ಟು ಮುಂದೆ ಏನಾಗ್ಬೇಕು ಅಂತ ಯೋಚನೆ ಮಾಡು ಅಂತ ಅನ್ಕೊಂಡು ಅಲ್ಲಿಂದ ಸಿಟ್ ಮಾಡ್ಕೊಂಡು ಹೊರಟೋಗ್ಬಿಡ್ತಾಳೆ ಅನಿತಾ. ಈ ಕಡೆ ರಾಘು ಊಟ ಎಲ್ಲ ಮುಗಿಸ್ಕೊಂಡು ತರುಣ್ ಹತ್ರ ಬರ್ತಾನೆ. ಆಗ ತರುಣ್ ಏನೋ ಪಬ್ಜಿ ಏನೋ ಆಡ್ತಾ ಇರ್ತಾನೆ. ಅವನ ಹತ್ರ ಬಂದು ನಿಂತ್ಕೊಂಡಾಗ ತರುಣ್, ಏನಪ್ಪಾ ಝಾನ್ಸಿನ ಹೊರಗಡೆ ಹಾಕ್ಬಿಟ್ಟಿಯಾ, ಎಲ್ಲರಿಗೂ ಇರೋ ವಿಷಯ ಹೇಳ್ಬಿಟ್ಟಿಯಾ ಅಂತ ಕೇಳಿದಾಗ, ಏ ಇಲ್ಲ ಕಣೋ, ಆ ಥರ ಏನ್ ಮಾಡಕ್ ಹೋಗ್ಲಿಲ್ಲ, ಯಾಕಂದ್ರೆ ಎಲ್ರು ಊಟಕ್ಕೆ ಕೂತ್ಕೊಂಡ್ಬಿಟ್ಟಿದ್ರು ಕಣೋ, ನಾನು ಹೇಳ್ಬೇಕು ಅನ್ನೋ ಅಷ್ಟರಲ್ಲಿ ಪಾಪ ಎಲ್ರು ಎದ್ದೋಗ್ಬಿಟ್ರೆ ಎಲ್ರಿಗೂ ಬೇಜಾರಾಗತ್ತೆ ಅಂತ ಸುಮ್ಮನೆ ಕೂತು ನಾನು ಊಟ ಮಾಡಿ ಬಂದ್ಬಿಟ್ಟೆ ಅಂತ ಹೇಳಿದಾಗ, ಓ ಅಂದ್ರೆ ಹೆಂಡ್ತಿನ ಸೇವ್ ಮಾಡ್ದೆ ಅಂತ ಹೇಳು, ಅಲ್ಲಪ್ಪ ನಿನ್ನ ಹೆಂಡ್ತಿ ನಾವ್ ಯಾಕಪ್ಪ ಬೇಜಾರ್ ಮಾಡ್ಕೋತೀವಿ, ನೀನ್ ಅವಾಗ ಒಂಥರ ಇವಾಗ ಒಂಥರ ಯಾಕೋ ಈ ತರ ಮಾತಾಡ್ತಾ ಇದೀಯಾ, ಏನಾಗಿದೆ ನಿನಗೆ, ಸುಮ್ಮನೆ ಇದನ್ನೆಲ್ಲ ಬಿಟ್ಟು ಅವಳ ಜೊತೆಗೆ ಚೆನ್ನಾಗಿರೋದ್ ಕಲಿ ಅಂತ ಹೇಳುವಾಗ, ಏ ಬರೇ ಬರೇ ಅದನ್ನೇ ಮಾತಾಡ್ತೀಯಲ್ಲೋ ನೀನು ಅಂತ ರಾಘು ಬೈತಾನೆ. ಅಲ್ಲಪ್ಪ ನಾನೇನೋ ನಿಜ ಹೇಳಿದ್ರೆ ನೀನ್ ಈ ತರ ಕೋಪ ಮಾಡ್ಕೋತೀಯಾ, ಒಂದ್ಸಾರಿ ಅವ್ರನ್ನ ಹೊರಗಡೆ ಹಾಕ್ತೀಯಾ ಅಂತ ಹೇಳ್ತೀಯಾ, ಇನ್ನೊಂದ್ಸಾರಿ ಬೇಡ ಅಂತ ಹೇಳ್ತೀಯಾ, ಎಲ್ಲಾ ಪ್ರೀತಿನ ಮನಸ್ಸಲ್ಲೇ ಇಟ್ಕೊಂಡು ಯಾಕೋ ಈ ತರ ನಾಟಕ ಮಾಡ್ಕೋತೀಯಾ ಅಂತ ಅಲ್ಲಿಂದ ಹೊರಟೋಗ್ತಾನೆ ತರುಣ್. ಈ ಕಡೆ ಮನೇಲಿ ಎಲ್ಲರೂ ಊಟ ಮಾಡ್ಕೊಂಡು, ಓ ಊಟ ತುಂಬಾನೇ ಚೆನ್ನಾಗಿತ್ತಲ್ಲ, ಪರವಾಗಿಲ್ಲ ಅತ್ತೆ ತುಂಬಾನೇ ಚೆನ್ನಾಗಿ ಮಾಡಿದಾಳೆ ಅಂತ ಮಂಜುಳಾ ಹೇಳ್ತಾ ಇರೋವಾಗ, ಏ ಸಾಕು ಮಾಡೆ, ಅವಾಗಿಂದ ಅದನ್ನೇ ಹೇಳ್ತಾ ಇದೀಯಾ ಅಂತ ಹೇಳುವಾಗ ಝಾನ್ಸಿ ಅಲ್ಲಿಗೆ ಬೀಡನ ತಗೊಂಡು ಬರ್ತಾಳೆ. ಓ ಅದು ನಿಮಗೆಲ್ಲ ಬೀಡ ತಂದಿದ್ದೆ ನಾನು ಅಂತ ಹೇಳಿದಾಗ, ಏನು ಬೀಡನ ಅಂತ ಎಲ್ಲರೂ ಶಾಕ್ ಆಗ್ತಾರೆ. ಅದು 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 ಅಂತ ಹೇಳ್ತಾ ಇರುವಾಗ, ಇದನ್ನೆಲ್ಲಿಂದ ತಂದೆ ಅಂತ ಅಜ್ಜಿ ಕೇಳ್ತಾಳೆ. ಆಗ ಝಾನ್ಸಿ ಅದು ಅದು ಅತ್ತೆ ನಾನೇ ಮಾಡಿದ್ದು ಅಂತ ಹೇಳ್ಬಿಡ್ತಾಳೆ. ನೀನೇ ಮಾಡಿದ್ಯಾ ಅಲ್ಲೇ ಮಂಜುಳಾ, ಇದೆಲ್ಲ ಮಾಡೋಕೆ ಎಲ್ಲ ಸಾಮಗ್ರಿಗಳು ಮನೆಗಿತ್ತಾ ಅಂತ ಕೇಳಿದಾಗ, ಇಲ್ಲ ಅತ್ತೆ ಇದ್ದಿದ್ದಿಲ್ಲ ಅಂತ ಮಂಜುಳಾ ಹೇಳ್ತಾಳೆ. ಆಗ ಝಾನ್ಸಿ ಅದು ಅದು ಇದೇನಪ್ಪ ಸಿಕ್ಕಾಕೊಂಡ್ಬಿಟ್ನಲ್ಲ, ನಂದೊಂದು ಕತೆ, ನಾನೇನೋ ಮಾಡೋಕ್ಕೋಗಿ ಏನೋ ಮಾಡಿಬಿಡ್ತೀನಿ, ಈಗ ಹೇಗಪ್ಪ ಮ್ಯಾನೇಜ್ ಮಾಡಲಿ ಅಂತ ಅಂದ್ಕೊಂಡು, ಅದು ಅದು ನಾನೇ ಆರ್ಡರ್ ಮಾಡಿದ್ದೆ ಅಂತ ಹೇಳುವಾಗ ಪಲ್ಲವಿ, ಹೌದಾ, ಅದನ್ನು ಯಾವಾಗ ತಂದು ಕೊಟ್ಟೆ, ಅದಕ್ಕೇನು ಕಾಲು ಬಂದಿತ್ತಾ, ತಾನೇ ನಡ್ಕೊಂಬಂತ, ಯಾರು ತಂದು ಕೊಟ್ಟರು ಅಂತ ಕೇಳಿದಾಗ, ಅದು ನಿಮಗೆಲ್ಲ ಸರ್ಪ್ರೈಸ್ ಕೊಡೋಣ ಅಂತ ನಾನೇ ಹೋಗಿ ಇಸ್ಕೊಂಡು ಬಂದೆ ಅಂತ ಹೇಳುವಾಗ, ಸರಿ ಸರಿ ಹೌದಾ ಅಂತ ಎಲ್ರಿಗೂ ಒಂದೊಂದು ಕೊಡ್ತಾಳೆ. ಎಲ್ಲರೂ ತಿಂತ ತಿಂತ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಎಲ್ಲರೂ ತಿಂತಾ ಇರ್ತಾರೆ. ಆಗ ಝಾನ್ಸಿ ಪಲ್ಲವಿ ಹತ್ರ ಬಂದು, ಯಾಕೆ ಪಲ್ಲವಿ ಹೊಟ್ಟೆ ಉರಿತಾ ಇದೀಯಾ, ಈ ಬೀಡನ ತಿನ್ನು, ಹೊಟ್ಟೆ ಉರಿ ತಣ್ಣಗಾಗತ್ತೆ ಅಂತ ಹೇಳ್ತಾ ಇರುವಾಗ ಪಲ್ಲವಿನೂ ಒಂದು ಬೀಡನ ಬಾಯಿಗೆ ಹಾಕೋತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.